ಬೇಕೇ ಬೇಕು. ಮುತ್ತಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿಗೆ ಅನ್ಯಾಯ ಮಾಡಿದ ಕಿಡಿಗೇಡಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ವಿಠ್ಠಲ್ ಹೇರನವರಿಗೆ, ವಿಠ್ಠಲ್ ಹೇರನವರಿಗೆ. ಸರ್ಕಾರದಂತೆ ಸರ್ಕಾರ, ಕಾನೂನಂತೆ ಕಾನೂನು.
ನಮ್ಮ ಸಮಾಜದವರು ಬಹಳ ಶಾಂತ ಪ್ರಿಯರು. ಆ ಒಂದು ಸಮಾಜವನ್ನ ಕೆಣಕಿದ್ರೆ ನಾಗರ ಅವ್ರನ್ನ ಕೆಣಕಿದಂಗ ಆಗ್ತದ. ದಯವಿಟ್ಟು ಅದು ಆಗೋದು ಬೇಡ.
ಯಾರ ಮೇಲೆ ಅನುಮಾನ ಇತ್ತಂದ್ರೆ ನಮ್ಗೇನು ಅವ್ರು ಇವ್ರು ಅನ್ನೋದು ಬೇಕಾಗಿಲ್ಲ. ನಾವು ನೇರವಾಗಿ ಅವ್ರ ಮೇಲೆ ದಾಳಿ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಆ ತಾಕತ್ ನಮ್ಮ ಬಲ್ಲಿ ಆದ.
ಇಂಥ ಕಿಡಿಗೇಡಿಗಳಿಗೋಸ್ಕರನೇ ಈ ಶರಣರಿಗೆ ದೇಗುಲಗಳಿಗೆ ಯಾರು ಭಗ್ನ ಮಾಡ್ತಾರಲ್ಲ ಅವ್ರ ಬಂಧಿಸಬೇಕು. ಅಂತವ್ರಿಗಾಗಿ ಪ್ರತ್ಯೇಕ ಕಾನೂನು ಮಾಡಿ ನಾವು ಗಡಿಪಾರು ಮಾಡ್ತಕ್ಕಂಥ ಕಾನೂನನ್ನು ತಾವು ತರಬೇಕು ಕರ್ನಾಟಕದಲ್ಲಿ ಅಂತ ನಾವು ಮನವಿ ಮಾಡ್ತೀವಿ.
ಅವ್ರಿಗೆ ತಾಕತ್ತು ದಮ್ಮು ಇದ್ರೆ, ಅವ್ರ ಒಪ್ಪಿಗೆ ಹುಟ್ಟಿದ್ರೆ ಬಂದು ಹಗಲತ್ ಮಾಡ್ಬೇಕಾಗಿತ್ತು ಆ ಕೆಲಸ. ಪೊಲೀಸ್ ಸಮಾಜ ತಾಕತ್ತು ಏನಂತ ತೋರಿಸ್ತಿದ್ರು. ಏನಾದರೂ ನೀವು ಪೊಲೀಸರ ಕೈ ಸಿಕ್ಕರೆ ಸೀದಾ ನೇರವಾಗಿ ಜೈಲಿಗೆ ಹೋಗ್ತೀರಿ, ಶಿಕ್ಷೆ ಅನುಭವಿಸ್ತೀರಿ. ಒಂದು ವೇಳೆ ಅಲ್ಲಿ ಕೋಲಿ ಕಮ ಸಮಾಜದ ಕೈಯಾಗ ಸಿಕ್ಕರೆ ನಿಮಗೆ ಉಳಿಗಾಲ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಶಹಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಘಟನೆ ಖಂಡನೀಯ. ಆ ಒಂದು ಕಿಡಿಗೇಡಿಗಳನ್ನ ತಕ್ಷಣವ ಬಂಧಿಸಬೇಕು. ಇಲ್ಲದಿದ್ರೆ ನಾವು ಇನ್ನೂ ಹೆಚ್ಚಿನ ಉಗ್ರ ಹೋರಾಟಗಳನ್ನು ಮಾಡಲಾಗುವುದು. ಈಗ ಜಾತಿ ಜಾತಿ ನಡಬರಕ್ಕೆ ಏನು ಈ ಒಂದು ಸಂಘರ್ಷಕ್ಕೆ ಆಸ್ಪದ ಮಾಡಿಕೊಡ್ತಕ್ಕಂಥ ಯಾರೇ ಹಿನ್ನೆಲೆ ಇರಲಿ, ಅವ್ರನ್ನೂ ಕೂಡ ಏನಪ್ಪ ಅಂತಂದ್ರೆ ಅವ್ರನ್ನೂ ಕೂಡ ತನಿಖೆಯಿಂದ ಏನಂತಂದ್ರೆ ಗೊತ್ತುಪಡಿಸ್ಕೊಳ್ಬೇಕು. ಮುಂದೆ ಇಂಥ ಘಟನೆಗಳನ್ನ ಆಗ್ಲಾರ್ದಂಗ ನೋಡ್ಕೊಳ್ತಕ್ಕಂಥದ್ದು ಕೂಡ ಸರ್ಕಾರದ ಹೆಚ್ಚಿನ ಜವಾಬ್ದಾರಿ ಆಗ್ಯದ. ಅದಕ್ಕೆ ಈ ಒಂದು ಘಟನೆ ಮಹಾ ಖಂಡನೀಯ. ಯಾಕಂದ್ರೆ ಈ ಒಂದು ನಮ್ಮ ಸಮಾಜದ ಮೇಲೆ ಏನು ಇಂತಹ ಒಂದು ದಬ್ಬಾಳಿಕೆಯನ್ನ ಆಗ್ತಿದೆ ಅಂತಂದ್ರೆ ಬಹಳ ಶೋಚನೀಯ ಸಂಗತಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಸಮಾಜದವರು ಬಹಳ ಶಾಂತ ಪ್ರಿಯರು. ಆ ಒಂದು ಸಮಾಜವನ್ನ ಕೆಣಕಿದ್ರೆ ನಾಗರ ಅವ್ರನ್ನ ಕೆಣಕಿದಂಗ ಆಗ್ತದ. ದಯವಿಟ್ಟು ಅದು ಆಗೋದು ಬೇಡ. ಯಾಕಂದ್ರೆ ನಮ್ಮ ಸಮಾಜದ ಮಹಾಪುರುಷರ ಮೇಲೆ ಆಗಿರ್ತಕ್ಕಂಥ ಈ ಒಂದು ಏ ಕೃತ್ಯವನ್ನ ಬಹಳ ಖಂಡನೀಯವಾಗಿ ಖಂಡಿಸ್ತೇನೆ. ಮುಂದೆ ಇದು ಆಗ್ಲಾರ್ದಂಗೆ ಸರ್ಕಾರ ಎಲ್ಲಾ ರೀತಿ ಕೂಡ ಜಾಗೃತಿಯನ್ನು ವಹಿಸ್ಬೇಕು ಮತ್ತು ಆಡಳಿತ ಮಂಡಳಿ ಜಿಲ್ಲಾ ಪಂಚಾಯತಿಯವರು ಕೂಡ ಅಲ್ಲಿ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು. ಮುಂದೆ ಅಂತ ಘಟನೆಗಳಿಗೆ ಆಗ್ಲಾರ್ದಂಗೆ ಒಂದು ಕಠಿಣ ಶಿಕ್ಷೆಯನ್ನ ಕೊಡ್ತಕ್ಕಂಥ ಕೆಲಸ ಆಗ್ಲಿ. ಮತ್ತು ಇವ್ರ ಸಲಹೆಗೆ ಒಂದು ಸಪ್ರೇಟ್ ಒಂದು ಕಾನೂನು ಮಾಡೋದು ಬಹಳ ಉತ್ತಮ ಅಂತ ಅನಿಸ್ತದೆ ನಾನು ಈ ಮೂಲಕ. ಯಾಕಂದ್ರೆ ಈಗೇನ ಸಣ್ಣ ಮಕ್ಕಳಿಗೆ ಯಾವ ರೀತಿಯಾಗಿ ಪೋಕ್ಸೋ ಕಾನೂನುಗಳು ಇನ್ನಿತರ ಕಾನೂನುಗಳು ಯಾವ ರೀತಿಯಾಗಿ ಬಂದಿದಾವ ಅಂತ ಕಾನೂನುಗಳು ಕೂಡ ಇಂಥ ಒಂದು ಕಿಡಿಗೇಡಿಗಳಿಗೆ ಸ್ಪೆಷಲಿ ಇವ್ರಿಗೆ ಇಂಥ ಒಂದು ಕಾನೂನು ಮುಖಾಂತರ ಕೂಡ ಅವ್ರಿಗೆ ಕಠಿಣ ರೀತಿಯ ಶಿಕ್ಷೆಯನ್ನ ಆಗ್ಬೇಕು. ಮುಂದೆ ಯಾವ ಪುರುಷರಿಗೂ ಕೂಡ ಯಾವ ಮೂರ್ತಿಗಳಿಗೂ ಕೂಡ ಇಂಥ ಒಂದು ಘಟನೆ ಆಗ್ಲಾರ್ದಂಗೆ ಮುಂಜಾಗ್ರತಾ ಕ್ರಮವನ್ನ ಸರ್ಕಾರ ವಹಿಸ್ಕೊಳ್ಬೇಕಂತೇಳಿ ಈ ಮೂಲಕ ಸಂದೇಶವನ್ನ ಕೊಡ್ಲಿಕ್ಕೆ ತಮ್ಮ ಹತ್ರ ಪ್ರಾರ್ಥಿಸುತ್ತೇನೆ.
ಒಂದು ಜಾತಿಗೆ ಸೀಮಿತವಾದಂಥ ನಿಜಶರಣ ಅಂಬಿಗರ ಚೌಡಯ್ಯ ಅಲ್ಲ, ಅವರು ಎಲ್ಲ ಸಮಾಜವನ್ನು ಸಮಾನತವಾಗಿ ಒಂದು ದಡದಿಂದ ದಡಕ್ಕೆ ಸೇರಿಸುವಂತ ವ್ಯಕ್ತಿಯಾಗಿ ಯಾರು ಇದ್ರೆ ಅದು ನಿಜಶರಣ ಅಂಬಿಗರ ಚೌಡಯ್ಯ. ತನ್ನ ದೋಣಿಯ ಮೂಲಕ ಯಾವುದೇ ಜಾತಿ ಭೇದ ಕೇಳದೇನೆ ತನ್ನ ದೋಣಿಯಲ್ಲಿ ಕೂಡಿಸ್ಕೊಂಡು ಈ ದಂಡೆಯಿಂದ ಆ ದಂಡಿಗೆ ದಂಡಿಸ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಒಂದು ಜಾತಿ ಭೇದನೆ ಮರೆತು ಅವ್ರು ಇದ್ದದಿದ್ದಂಗೆ ಹೇಳಿ ಇದ್ದಂತೆ ವಚನ ಬರೆದಂಥ ಏಕೈಕ ವ್ಯಕ್ತಿ ಯಾರಾದ್ರೂ ನಿಜಶರಣ ಅಂಬಿಗರ ಚೌಡಯ್ಯ. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಎಲ್ಲ ಶರಣರಿಗೂ ಶಿವಶರಣರು ಅಂತ ಕರೆದ್ರು. ಆದ್ರೆ ಇದ್ದದಿದ್ದಂಗೆ ಬರೀತಕ್ಕಂಥ ವಚನಕಾರರ ನಿಜಶರಣ ಅಂಬಿಗರ ಚೌಡಯ್ಯ ಅಂತ ಬಿರುದು ಕೊಟ್ಟತಕ್ಕಂಥ ಏಕೈಕ ವ್ಯಕ್ತಿ ಅಂಬಿಗರ ಚೌಡಯ್ಯ. ಬಸವಣ್ಣವರು ಅವಾಗೆ ಅವರಿಗೆ ನಿಜಶರಣ ಅಂತ ಬಿರುದು ಕೊಟ್ಟರು. ಅದಕ್ಕಾಗಿ ಆ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕು. ಅವರು ರಾತ್ರಿ ರಾತ್ರಿ ದುರ್ಘಟನೆ ಈ ತರ ಕೈಗೊಂಡಿದ್ದಾರೆ. ಅವ್ರಿಗೆ ತಾಕತ್ತು ದಮ್ಮು ಇದ್ರೆ ಅವ್ರ ಒಪ್ಪಿಗೆ ಹುಟ್ಟಿದ್ರೆ ಬಂದು ಹಗಲತ್ ಮಾಡ್ಬೇಕಾಗಿತ್ತು ಆ ಕೆಲಸ. ಪೊಲೀಸ್ ಸಮಾಜ ತಾಕತ್ತು ಏನಂತ ತೋರಿಸ್ತಿದ್ರು. ನಾವೊಂದು ಸಂದೇಶ ಇಷ್ಟ ಹೇಳಕ್ ಇಷ್ಟಪಡ್ತವ್ರಿಗೆ, ಏನಾದ್ರೂ ನೀವು ಪೊಲೀಸರ ಕೈ ಸಿಕ್ಕರೆ ಸೀದಾ ನೇರವಾಗಿ ಜೈಲಿಗೆ ಹೋಗ್ತೀರಿ, ಶಿಕ್ಷೆ ಅನುಭವಿಸ್ತೀರಿ. ಒಂದು ವೇಳೆ ಅಲ್ಲಿ ಕೋಲಿ ಕಮ ಸಮಾಜದ ಕೈಯಾಗ ಸಿಕ್ಕರೆ ನಿಮಗೆ ಉಳಿಗಾಲ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಕೂಡಲೇ ಇದನ್ನು ಸರಿಪಡಿಸಬೇಕು ಮತ್ತು ಆ ಮೂರ್ತಿಯನ್ನು ಯಾವ ರೀತಿ ಇತ್ತು ಆ ರೀತಿ ಸರ್ಕಾರ ಕಲ್ಪಿಸ್ಕೊಡ್ಬೇಕು. ಆ ಮೂರ್ತಿಯನ್ನು ಮತ್ತೆ ಪುನಃ ಅಲ್ಲೇ ಪ್ರತಿಷ್ಠಾಪನೆ ಆಗುವಂತೆ ಆಗ್ಬೇಕಂತೇಳಿ ಇವತ್ತು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಾದಂಥ ಆ ಸುರಪುರ ತಹಶೀಲ್ದಾರ್ ಕಚೇರಿ ಹತ್ರ ಬಂದು ತಹಶೀಲ್ದಾರಿಗೆ ಆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ತಹಶೀಲ್ದಾರ್ ಮೂಲಕ ಸಲ್ಲಿಸ್ತಾ ಇದೀವಿ.
ಶಹಾಬಾದ್ ತಾಲೂಕಿನ ಮುದ್ಗಾ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಬೇಕು. ಅವರನ್ನು ಬಂಧಿಸಿ ಗಡಿಪಾರು ಮಾಡ ಮಾಡಬೇಕು. ಒಂದು ವೇಳೆ ಅವರನ್ನು ಬಂಧಿಸದೆ ಗಡಿಪಾರು ಮಾಡದೇ ಇದ್ದಲ್ಲಿ ಇದು ಒಂದು ಶಾಂಪಲ್ ಹೋರಾಟ. ಇನ್ನು ಮುಂದೆ ಉಗ್ರವಾದ ಹೋರಾಟ ಮಾಡಲು ಸರ್ಕಾರ ಅನುಮತಿ ಕೊಡಬಾರ್ದು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಮತ್ತು ಈ ಒಂದು ತಾಲೂಕಿನಲ್ಲಿ ಮುಂದೆ ಯಾವುದೇ ಒಂದು ಅಹಿತಕರ ಘಟನೆ ಆಗದಂತೆ ನೋಡಿಕೊಳ್ಬಾರ್ದು ನೋಡಿಕೊಳ್ಬೇಕಂದ್ರೆ ತಾವು ಕೂಡಲೇ ಆ ಕಿಡಿಗೇಡಿಗಳು ಯಾರೇ ಆಗಿರಲಿ ಅವರನ್ನು ಕೂಡಲೇ ಬಂಧಿಸಿ ಅವರನ್ನು ಕಠಿಣ ಕ್ರಮ ಕೈಗೊಳ್ಳಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ನಮಗೆ ಯಾರ ಮೇಲೆ ಅನುಮಾನ ಇಲ್ಲ. ಅವ್ರು ಸರ್ಕಾರ ಅವ್ರು ಕೆಲಸ ಮಾಡ್ಬೇಕು. ಆ ಅಲ್ಲಿ ಬರ್ತಕ್ಕ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಆದೇಶ ಮಾಡ್ಬೇಕು, ಅವ್ರು ಯಾರು ಅವ್ರನ್ನ ನೋಡ್ರಿ ಅಂತೇಳಿ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಸ್ಬೇಕು. ಅಲ್ಲಲ್ಲಿ ಇಲ್ಲಾಂದ್ರೆ ಚೌಕ್ಗಳಲ್ಲಿ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳು ಯಾರು ಎಲ್ಲಿಂದ ಹೋದ್ರು ಏನು ಮಾಡಿದ್ರು ಅಂತ ನೋಡ್ಬೇಕು. ಮತ್ತು ಮೊಬೈಲ್ ಲೊಕೇಶನ್ ಚೆಕ್ ಮಾಡ್ಬೇಕು. ಚೆಕ್ ಮಾಡಿ ತಕ್ಷಣವೇ ಅವ್ರು ಯಾರಂತೇಳಿ ಅವ್ರ ಸರ್ಕಾರನೇ ಅವ್ರನ್ನ ಗುರುತಿಸೋಂಥ ಕೆಲಸ ಮಾಡ್ಬೇಕು. ಒಂದು ವೇಳೆ ಅವ್ರು ನಮ್ಗೆ ಯಾರಂತ ಯಾರ ಮೇಲೆ ಅನುಮಾನ ಇತ್ತಂದ್ರೆ ನಮ್ಗೇನು ಅವರು ಇವ್ರು ಅನ್ನೋದು ಬೇಕಾಗಿಲ್ಲ. ನಾವು ನೇರವಾಗಿ ಅವ್ರ ಮೇಲೆ ದಾಳಿ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಆ ತಾಕತ್ತು ನಮ್ಮ ಬಲ್ಲಿ ಆದ ಮುಂದೆ ಅದು ಉಗ್ರವಾದ ಹೋರಾಟ ಆಗುತ್ತೆ. ಮುಂದೆ ಸರ್ಕಾರ ಅದು ಏನು ನೋಡ್ಬೇಕಂತ ನೋಡ್ಬೇಕ, ಕೋಲಿ ಸಮಾಜದ ಸ ತಾಕತ್ತು ನೋಡ್ಬೇಕಾದ್ರೆ ನಾವು ಮಾಡಿ ತೋರಿಸ್ತೀವಿ. ಅದನ್ನು ಹೇಳಂಗಿಲ್ಲ ಬಾಯಲ್ಲಿ.